ಈ ಬೇಸಿಗೆಯಲ್ಲಿ ಎಳನೀರು ಬಹುಬೇಡಿಕೆಯ ವಸ್ತು. ಬಾಯಾರಿಕೆಗೆ ಎಳನೀರು ಅಮೃತವಿದ್ದಂತೆ. ಆದ್ರೆ ಎಳನೀರಿನಿಂದ ಓರ್ವ ವ್ಯಕ್ತಿ ಸಾವಿಗೀಡಾಗಿದ್ದಾನೆ ಅಂದ್ರೆ ಖಂಡಿತ ನೀವು ನಂಬಲೇಬೇಕು. ಈ ವಿಚಿತ್ರ ಹಾಗೂ ಅತ್ಯಂತ ವಿರಳವಾದ ಪ್ರಕರಣ ಡೆನ್ಮಾರ್ಕ್ನಲ್ಲಿ ನಡೆದಿದ್ದು, ಓರ್ವ ವ್ಯಕ್ತಿ ಎಳನೀರನ್ನ ಕುಡಿದ ಕಾರಣದಿಂದ ಮೃತಪಟ್ಟಿದ್ದಾರೆ. ಎಕ್ಸ್ಪೈರ್ ಆದ ನೈಸರ್ಗಿಕ ಪದಾರ್ಥಗಳನ್ನ ಸೇವಿಸಿದ್ರೆ ಆರೋಗ್ಯಕ್ಕೆ ದೊಡ್ಡ ಅಪಾಯ ಅನ್ನೋದನ್ನ ಈ ಘಟನೆ ಎಚ್ಚರಿಸಿದೆ. ಕಂಪ್ಲೀಟ್ ವಿಚಾರ ಏನಪ್ಪಾ ಅಂದ್ರೆ, 69 ವರ್ಷದ ವ್ಯಕ್ತಿ ತುಂಬಾ ದಿನಗಳಿಂದ ಸ್ಟೋರ್ ಮಾಡಿದ್ದ ಎಳನೀರನ್ನ ಸ್ಟ್ರಾ ಮೂಲಕ ಕುಡಿದಿದ್ದಾನೆ. ಆತನಿಗೆ ಎಳನೀರಿನ ಸ್ವಾದ ಕೆಟ್ಟಿರೋದು ಕೂಡ ಗಮನಕ್ಕೆ ಬಂದಿದೆ. ನಂತರ ಒಂದು 4 ಗುಟುಕು ಕುಡಿದು ವಾಮಿಟ್ ಮಾಡ್ಕೊಂಡಿದ್ದಾನೆ. ಆತ ಸಾಯುವ ಮುಂಚೆ ಹೇಳಿದ ಪ್ರಕಾರ ಎಳನೀರನ್ನ ಕುಡಿಯುವಾಗ ಲೋಳೆ ತರದ ವಸ್ತು ಮತ್ತು ಕೊಳೆತ ಸ್ಥಿತಿಯಲ್ಲಿದ್ದದ್ದು ಕಂಡು ಬಂದಿತ್ತಂತೆ. ನಾಲ್ಕೇ ನಾಲ್ಕು ಗುಟುಕು ಎಳನೀರು ಕುಡಿದ ವ್ಯಕ್ತಿಗೆ ತಲೆ ಸುತ್ತು ಹಾಗೆ ವಾಂತಿಯಾಗಿದೆ. ಜೊತೆಗೆ ಮೈಯೆಲ್ಲ ವಿಪರೀತವಾಗಿ ಬೆವರೋದಕ್ಕೆ ಶುರುವಾಗಿದೆ. ಆತನನ್ನ ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಿದಾಗ MRI ಸ್ಕ್ಯಾನ್ನಲ್ಲಿ ಮೆದುಳಿನಲ್ಲಿ ಬಾವು ಇರೋದು ಕಂಡು ಬಂದಿದೆ. ಮೆಟಬಾಲಿನ್ ಡಿಸ್ಫಂಕ್ಷನ್ ಎಂದು ವ್ಯಕ್ತಿಗೆ ಚಿಕಿತ್ಸೆ ನೀಡೋದಕ್ಕೆ ಆರಂಭ ಮಾಡಿದ್ದಾರೆ. ಆದ್ರೆ ಎಳನೀರು ಕುಡಿದಾಗ 26 ಗಂಟೆಯೊಳಗೆ ವ್ಯಕ್ತಿ ಮೃತಪಟ್ಟಿದ್ದಾನೆ. ಹಾಗಾಗಿ ನೀವು ಕೂಡ ಎಳನೀರು ಕುಡಿಯುವಾಗ ಹುಷಾರಾಗಿರಿ.